ವಿರಾಜಪೇಟೆ ತಾಲೂಕಿನ ಮಾಕುಟ್ಟ ವನ್ಯಜೀವಿ ಪ್ರದೇಶ ಮತ್ತು ರಿಸರ್ವ್ ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ಈಗಾಗಲೇ ತ್ಯಾಜ್ಯ ವಸ್ತುಗಳನ್ನು ಹಲವಾರು ಮಂದಿ ಹಾಕೋದ್ರ ಮೂಲಕ ಪರಿಸರಕ್ಕೆ ಧಕ್ಕೆ ತರ್ತಾ ಇದ್ದು, ಈಗ ಅಲ್ಲಿ ನಮ್ಮ ವನ್ಯಜೀವಿಗಳು ಜೀವಿಸ್ತಾ ಇರೋದ್ರಿಂದ ದಯಮಾಡಿ ಯಾವುದೇ ಕಸವನ್ನು ಅಲ್ಲಿ ಬಿಸಾಕಬಾರ್ದು. ಮತ್ತು ಆ ಥರ ಯಾರಾದರೂ ಬಿಸಾಕೋದು ಕಂಡು ಬಂದರೆ ನಾವು ಅವರಿಗೆ ಶಿಕ್ಷಾರ್ಹ ಅಪರಾಧವನ್ನು ಪರಿಗಣಿಸಬೇಕಾಗತ್ತೆ. ಮತ್ತು ನಮ್ಮ ಏನು ಮುಂದಿನ ಪೀಳಿಗೆ ಜನಾಂಗಕ್ಕೆ ನಾವು ಒಂದು ಸಂದೇಶ ಸಾರುವ ಮೂಲಕ ನಾವು ಯಾವುದೇ ಕಾರಣಕ್ಕೂ ತ್ಯಾಜ್ಯವನ್ನು ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ನಾವು ಹಾಕಬಾರ್ದು. ಮತ್ತು ಇದರಲ್ಲಿ ನಮ್ಮ ಏನು ಸಂಘ ಸಂಸ್ಥೆಗಳು ಮತ್ತು ನಮ್ಮ ಸರ್ಕಾರೇತರ ಸಂಸ್ಥೆಗಳು ಮತ್ತು ಸರ್ಕಾರಿ ಸಂಸ್ಥೆಗಳು ಪಾಲ್ಗೊಂಡು ಈ ತ್ಯಾಜ್ಯ ವಿಲೇವಾರಿಯನ್ನು ನಾವು ಮುಕ್ತಗೊಳಿಸಿ ಈ ಅಭಿಯಾನದಲ್ಲಿ ನಾವೆಲ್ಲ ಭಾಗವಹಿಸೋದ್ರ ಮೂಲಕ ನಾವು ಈ ನಾಡಿಗೆ ಒಳ್ಳೆಯ ಸಂದೇಶವನ್ನು ಸಾರೋಣ ಅಂತ ನಾನು ಈ ಮೂಲಕ ತಮ್ಮೆಲ್ಲರೂ ಮನವಿ ಮಾಡ್ತೀನಿ. ನಮ್ಮ ಕೇರಳ ಭಾಗದಿಂದ ಬರ್ತಕ್ಕಂಥ ಪ್ರವಾಸಿಗರು ಕೂಡ ಈ ಟಿನ ಈ ನಿಟ್ಟಿನಲ್ಲಿ ಸಹಕರಿಸಬೇಕಾಗಿರೋದ್ರಿಂದ ಅವರಲ್ಲೂ ಕೂಡ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾವೀಗ ಹಮ್ಮಿಕೊಳ್ತಾ ಇದ್ದೀವಿ. ಅವರೂ ಕೂಡ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದಾಗ ನಮ್ಮ ಅರಣ್ಯ ಪ್ರದೇಶದಲ್ಲಿ ಯಾವುದೇ ತ್ಯಾಜ್ಯವನ್ನು ಹಾಕದೆ ನಮಗೆ ಸಹಕರಿಸಬೇಕು ಅಂತ ಅವರಲ್ಲೂ ಕೂಡ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಕೇರಳ ರಾಜ್ಯದಿಂದ ಕರ್ನಾಟಕ ಪ್ರವೇಶಿಸುವಂಥ ಮಾಕುಟ್ಟದಿಂದ ಪೆರುಮಾಡಿ ತನಕದ ರಸ್ತೆಯಲ್ಲಿ ಬದಿಯಲ್ಲಿ ತ್ಯಾಜ್ಯ ಎಸೆಯುತ್ತಿರುವ ಕುರಿ ಕುರಿತು ನಮ್ಮ ನ್ಯೂಸ್ ತ್ರೀ ಚಾನಲ್ನವರು ನಮ್ಮ ಗಮನ ಸೆಳೆ ಗಮನವನ್ನು ಸೆಳೆದಿದ್ದಾರೆ. ಸೊ ಈ ವಿಚಾರದಲ್ಲಿ ಚ ಮಾಧ್ಯಮದೊಂದಿಗೆ ಚರ್ಚಿಸುವಾಗ ಈ ರಸ್ತೆ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟ ರಸ್ತೆ ಇದು ಹೆಚ್ಚಿನ ಭಾಗ ಅರಣ್ಯ ಪ್ರದೇಶದೊಳಗೆ ಹಾದು ಬರುವಂಥ ರಸ್ತೆ. ಮಾಕುಟ್ಟದಿಂದ ಪೆರುಮಾಡಿ ತನಕ ಅರಣ್ಯ ಪ್ರದೇಶದ ಮಧ್ಯದಲ್ಲಿ ಹಾದು ಬರುವಂಥ ರಸ್ತೆ. ಸೊ ಈ ಮಧ್ಯದಲ್ಲಿ ಅನೇಕ ಪ್ರವಾಸಿಗರು ಕೇರಳ ರಾಜ್ಯದಿಂದ ಈ ಕಡೆ ಬರ್ತಾರೆ, ಈ ಕಡೆಯಿಂದ ಕೇರಳಕ್ಕೂ ಹೋಗ್ತಾರೆ. ಹಾಗಾಗಿ ಸ್ವಲ್ಪ ತ್ಯಾಜ್ಯ ಅಲ್ಲಿ ರಸ್ತೆ ಬದಿಯಲ್ಲಿ ತ್ಯಾಜ್ಯ ಎಸೆಯುವವರ ಸಂಖ್ಯೆ ವಾ ಜಾಸ್ತಿ ಇದೆ. ವಾಹನಗಳಲ್ಲಿ ಹೋಗುವವರು, ಪ್ರವಾಸಿಗರು ಮತ್ತು ಇನ್ನಿತರ ಈ ವೇಸ್ಟ್ಗಳನ್ನು ಅಂದರೆ ತ್ಯಾಜ್ಯಗಳನ್ನು ರಸ್ತೆ ಬದಿಯಲ್ಲಿ ಸುರಿದು ಪರಿಸರವನ್ನು ಹಾಳು ಮಾಡುವಂಥ ಒಂದು ಕೃತ್ಯ ನಡೀತಿದೆ. ಸೊ ಈ ಬಗ್ಗೆ ಸಂಬಂಧಪಟ್ಟಂಥ ಅರಣ್ಯ ಇಲಾಖೆ ಮೇನಾಗಿ ಆ ಸಂಬಂಧಪಟ್ಟಂಥ ಅರಣ್ಯ ಇಲಾಖೆ ಆ ವ್ಯಾಪ್ತಿಯಲ್ಲಿ ಏನು ಗಸ್ತನ್ನು ತಿರುಗಿ ಅಲ್ಲಿ ಅರಣ್ಯ ಭಾಗದಲ್ಲಿ ಏನು ನಾ ತ್ಯಾಜ್ಯವನ್ನು ಎಸೀತಾರೆ ಅಂಥವರ ಮೇಲೆ ವಾದ ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳಬೇಕು. ದಂಡ ವಿಧಿಸುವುದರ ಮುಖಾಂತರ ಅಂಥವ್ರನ್ನು ಪತ್ತೆ ಹಚ್ಚಿ ಅವರಿಗೆ ಕ ದಂಡ ವಿಧಿಸುವ ಮುಖಾಂತರ ಅವರಿಗೆ ಒಂದು ಶಿಕ್ಷೆಯನ್ನು ಇದು ಮಾಡಬೇಕು. ಆಗ ಸ್ವಲ್ಪ ತ್ಯಾಜ್ಯ ಎಸೆಯುವ ಪ್ರಮಾಣ ಕಡಿಮೆ ಆಗ್ತದೆ. ಸೊ ಹಾಗೆ ಇದರೊಂದಿಗೆ ಪೊಲೀಸ್ ಇಲಾಖೆ ಕೂಡ ಕೈ ಜೋಡಿಸಬೇಕಾಗ್ತದೆ. ಯಾಕೆ ಅರಣ್ಯ ಇಲಾಖೆ ಮಾತ್ರ, ಪೊಲೀಸ್ ಇಲಾಖೆ ಕೂಡ ಆ ಪೆರುಮಾಡಿ ಚೆಕ್ ಪೋಸ್ಟಲ್ಲಿ ಆಗಿರ್ಬೋದು ಅಥವಾ ಅದ್ರ ಮುಂದಿನ ಏನು ಅವರು ಅವರ ಗಸ್ತು ಏನು ಹೋಗ್ತದೆ ಪೊಲೀಸ್ ಇಲಾಖೆ ಕೂಡ, ಆ ಗಸ್ತಿನ ಮುಖಾಂತರ ಅವರು ಕೂಡ ಎಲ್ಲೆಲ್ಲಿ ಅಂಥ ತ್ಯಾಜ್ಯದ ಪ್ರಮಾಣವನ್ನು ಜಾಸ್ತಿ ರಸ್ತೆ ಬದಿಯಲ್ಲಿ ಎಸೀತಾರೆ ಅಂಥವ್ರ ಮೇಲೆ ಕೂಡ ನಿಗಾ ಇಟ್ಟುಕೊಂಡು ಅದರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೇಕಾಗಿದೆ. ಕೇವಲ ಆ ಇಲಾಖೆಗಳು ಮಾತ್ರ ಜವಾಬ್ದಾರಿ ಅಲ್ಲ, ನಾಗರಿಕರ ಜವಾಬ್ದಾರಿ ಕೂಡ ಇದೆ. ನಾಗರಿಕ ಪ್ರಜ್ಞೆ ಯಾರಲ್ಲಿ ಇಲ್ಲ ಅಂಥವ್ರು ಈ ಕೃತ್ಯವನ್ನು ಜಾಸ್ತಿ ಮಾಡ್ತಾರೆ. ಸೊ ನಾಗರಿಕ ಪ್ರಜ್ಞೆ ಇದ್ದವರು ಈ ಕೆಲಸ ಮಾಡಲ್ಲ, ಶುಚಿತ್ವದ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ, ಹೋದಲ್ಲೆಲ್ಲ ತ್ಯಾಜ್ಯವನ್ನು ಎಸೆಯುವಂಥ ಇದು ಮಾಡೋದಿಲ್ಲ. ಸೊ ಅದಕ್ಕಾಗಿ ನಾಗರಿಕರ ಜವಾಬ್ದಾರಿ ಕೂಡ ಇದೆ. ಕಾನೂನು ಮುಖಾಂತರ ಎಲ್ಲವನ್ನೂ ಮಾಡ್ತೇವೆ ಅಂತ ಹೇಳಿದರೆ ಅದು ಅಸಾಧ್ಯದ ಮಾತು. ಸಾರ್ವಜನಿಕರು ಇದರ ಬಗ್ಗೆ ತಿಳಿದುಕೊಂಡು ಪರಿಸರವನ್ನು ಉಳಿಸುವ ದೃಷ್ಟಿಯಲ್ಲಿ, ಪರಿಸರ ಮಲಿನ ಪರಿಸರವನ್ನು ಮಲಿನ ಮಾಡದ ದೃಷ್ಟಿಯಲ್ಲಿ ಹೆಚ್ಚಿನ ಗಮನ ಹರಿಸಿ ತ್ಯಾಜ್ಯವನ್ನು ಯಾವುದೇ ರಸ್ತೆ ಬದಿಯಲ್ಲಿ ಸುರಿದಾಗಲಿ, ಕೊಳೆತ ಪದಾರ್ಥಗಳನ್ನು ಕೂಡ ರಸ್ತೆ ಬದಿಯಲ್ಲಿ ಸುರಿದಾಗಲಿ ಮಾಡಬಾರ್ದು. ಅದರಿಂದ ನಮ್ಮ ಪರಿಸರದ ಇದರೊಂದಿಗೆ ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ಬ ಜೀವಿಸುವಂಥ ಪ್ರಾಣಿ ಪಕ್ಷಿಗಳಿಗೆ ಕೂಡ ಇದರಿಂದ ವಿಷಕಾರಿ ಅಂಶ ಸೇವನೆಯಾಗಿ ಅರ ಪ್ರಾಣಿಗಳು ಅದರಿಂದ ಸಾವನ್ನು ಈಡಾಗುವಂಥ ಸಂದರ್ಭ ಸಂಬಂಧ ಸಂದರ್ಭ ಜಾಸ್ತಿ ಇರ್ತದೆ. ಹಾಗಾಗಿ ಸಾರ್ವಜನಿಕರು ಬಹಳ ಎಚ್ಚೆತ್ತು ಈ ಒಂದು ರಸ್ತೆಯಲ್ಲಿ ತ್ಯಾಜ್ಯ ಎಸೆಯುವ ಒಂದು ಇದನ್ನು ಕಡಿಮೆ ಮಾಡಬೇಕು. ಇದರಿಂದ ನಮ್ಮ ಪರಿಸರ ಹಾಗೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಪ್ರವೇಶ ಮಾಡುವಾಗ ನಮ್ಮ ತ್ಯಾಜ್ಯದ ದರ್ಶನ ಆಗಬಾರ್ದು, ಅದು ಕಡಿಮೆ ಆಗಬೇಕು. ಆ ಮುಖಾಂತರ ನಾವು ಇದಕ್ಕೆ ನಮ್ಮ ಸಾರ್ವಜನಿಕರಲ್ಲಿ ಈ ವಿಚಾರದಲ್ಲಿ ಕೈ ಜೋಡಿಸಬೇಕು ಅಂತ ನಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ.
ನನ್ನ ಹೆಸರು ರಂಜಿ ಪೂರ್ಣ ಅಂತೇಳಿ, ವಿರಾಜಪೇಟೆ ಪಟ್ಟಣ ಪಂಚಾಯತ್ ಸದಸ್ಯ, ಹಾಗೆ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ. ಈಗಾಗಲೇ ನಾವು ನ್ಯೂಸ್ ತ್ರೀ ಹೇಳುವಂಥ ಚಾನಲ್ನಲ್ಲಿ ವಿರಾಜಪೇಟೆಯ ಗಡಿ ಭಾಗದಲ್ಲಿರುವಂಥ ಮಾವುಕೂಟದಲ್ಲಿ ತ್ಯಾಜ್ಯ ವಿಲೇವಾರಿ ಯಾವ ಥರ ರಸ್ತೆ ಬದಿಯಲ್ಲಿ ಜನರು ಬಿಸಾಡ್ತಾರೆ ಅಂತ ಹೇಳೋ ವಿಚಾರ ನಾನು ನೋಡಿದ್ದೇನೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದರೆ ಹೆಚ್ಚಾಗಿ ಒಂದು ಪ್ರಯಾಣಿಕರು ಕೇರಳದಿಂದ ಕೊಡಗಿಗೆ ಬರುವಂಥದ್ದು ವಿಚಾರಗಳು. ಯಾಕೆಂದರೆ ಇಲ್ಲಿ ಹೆಚ್ಚಾಗಿ ಒಂದು ಹೋಮ್ ಸ್ಟೇಗಳಾಗಿರ್ಬೋದು, ತಂಗ್ ಮತ್ತು ಪ್ರವಾಸಿ ಸ್ಥಳ ಕೂಡ ಆಗಿದೆ. ಆದ್ದರಿಂದ ಹೆಚ್ಚು ಒಂದು ಪ್ರವಾಸಿಗರು ಇಲ್ಲಿ ಆಗಮಿಸ್ತಿದ್ದಾರೆ. ಆದರೆ ಬರುವಂಥ ಸಂದರ್ಭದಲ್ಲಿ, ಬಸ್ಸಿನಲ್ಲಿ ಬರುವಂಥ ಸಂದರ್ಭದಲ್ಲಿ ತಾವು ತಿಂದಂಥ ಪದಾರ್ಥದ ವೇಸ್ಟ್ ಪ್ಲಾಸ್ಟಿಕ್ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಟ್ಲ್ ಆಗಿರ್ಬೋದು, ಇದನ್ನು ರಸ್ತೆ ಬದಿಯಲ್ಲಿ ಬಿಸಾಡುವಂಥ ವ್ಯವಸ್ಥೆ ಕೂಡ ಆಗಿದೆ. ಇದು ಒಂದು ಏನು ಅಂತಂದರೆ ಎರಡು ಕಡೆ ಫಾರೆಸ್ಟ್ ಆಗಿರೋದ್ರಿಂದ ಒಂದು ಕಡೆ ವೈಲ್ಡ್ ಲೈಫ್ ಫಾರೆಸ್ಟ್, ಒಂದು ಕಡೆ ನಮ್ಮ ರಿಸರ್ವ್ ಫಾರೆಸ್ಟ್ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಅಲ್ಲಿ ಹೆಚ್ಚಾಗಿ ಒಂದು ಪ್ರಾಣಿಗಳು ಕೂಡ ಜೀವಿಸುವಂಥ ವಿಚಾರಗಳಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾವೇನು ಮಾಡೋದು ಅಂತ ಹೇಳಿದ್ರೆ, ಈ ಪ್ಲಾಸ್ಟಿಕ್ ಬಿಸಾಡೋದ್ರಿಂದ ಏನು ವನ್ಯ ಪ್ರಾಣಿಗಳಿದೆ, ಇದಕ್ಕೆ ಅದಕ್ಕೆ ಪ್ರಾಣಕ್ಕೂ ಕೂಡ ಕಂಟಕವಾಗುವಂಥ ಸ್ಥಿತಿಯಾಗಿದೆ. ಇದನ್ನು ನಾವು ತಡೆಗಟ್ಟಬೇಕಾಗುತ್ತೆ. ಇದನ್ನು ಜನರಿಗೆ ಒಂದು ಅರಿವು ಕೂಡ ನಾವು ಮೂಡಿಸ್ಬೇಕಾಗಿದೆ. ಈ ಅರಿವು ಯಾವ ಥರ ಮೂಡಿಸೋದು ವಿಚಾರ, ಅರಿವು ಮೂಡಿಸ್ಬೇಕಾದ್ರೆ ನಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಒಂದು ದಿವಸ ಅಲ್ಲಿ ಹೋಗಿ ಆ ಏನೊಂದು ಕಸ ಇದೆ ಅದನ್ನ ಎತ್ತುವಂಥ ಕೆಲಸ ಕೂಡ ನಾವು ಮಾಡಬೇಕಾಗತ್ತೆ. ಜನರಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕಾಗುತ್ತೆ. ಎರಡನೇದಾಗಿ ಏನು ಅಂತಂದರೆ, ಏನೊಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಗೇಟ್ ಕೂಡ ಇದೆ. ಅಲ್ಲಿ ಗೇಟ್ನಲ್ಲಿ ಅವರು ಇಪ್ಪತ್ತು ರೂಪಾಯಿ ವಸೂಲಾತಿ ಕೂಡ ಮಾಡ್ತಿದ್ದಾರೆ. ಪ್ರತಿ ಬರುವಂಥ ಗಾಡಿಯಿಂದ ಇಪ್ಪತ್ತು ರೂಪಾಯಿ ಮಾಡ್ತಾರೆ. ಆದರೆ ಸ್ವಚ್ಛತೆ ಕಾರ್ಯಕ್ರಮನ ಅವರೇ ಮಾಡಬೇಕಾಗುತ್ತೆ. ಆದರೂ ಅವ್ರು ಮಾಡ್ತಾ ಇಲ್ಲ. ಅದು ಏತಕ್ಕಾಗಿ ಅಂತ ಹೇಳೋ ವಿಚಾರ ಕೂಡ ನಾವು ಅವ್ರ ಹತ್ರ ಪ್ರಸ್ತಾವಿಸಬೇಕಾಗುತ್ತೆ. ಮುಂದಿನ ಸಲ ಅವ್ರು ಮಾಡುವಂಥ ಕೆಲಸ ಕೂಡ ನಾವು ಶಾಸಕರಿಗೆ ಹೇಳಿ ಮಾಡಿಸುವಂಥ ಜವಾಬ್ದಾರಿ ಕೂಡ ನಮ್ಮ ಮೇಲೆ ಇದೆ. ಹಾಗೆಯೇ ನಮ್ಮ ಪ್ಲಾಸ್ಟಿಕ್ನ ಯಾವ ಥರ ತಡೆಗಟ್ಟಬೇಕು, ಇದಕ್ಕೆ ನಾವು ಯಾವುದು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಬೇಕು. ಹಾಗೆಯೇ ನಮ್ಮ ಶಾಸಕರ ನೇತೃತ್ವದಲ್ಲಿ ಒಂದು ಈ ವಾರದಲ್ಲಿ ಆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿರುವಂಥ ಏನು ತ್ಯಾಜ್ಯ ವಿಲೇವಾರಿ ಇದೆ ಅದನ್ನು ತೆಗೆಯುವಂಥ ಕೆಲಸ ಕೂಡ ನಾವು ಮಾಡ್ತಾಯಿದ್ದೇವೆ ಮಾಡ್ತೀವಿ ಅಂತ ಹೇಳುತ್ತಾ ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಮ್ಮ ಈ ಒಂದು ದಿವಸದ ಒಂದು ಕಾರ್ಯಕ್ರಮ ಏನೋ ಒಂದು ಪ್ಲಾಸ್ಟಿಕ್ ಎಕ್ಕುವಂಥ ಒಂದು ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಹೇಳೋದು ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನು ಕರಣ್ ಕುಮಾರ್ ಅಂತೇಳಿ ಒಂದು ಪರಿಸರ ಪ್ರೇಮಿಯಾಗಿ ನಾನು ಮೊನ್ನೆ ಒಂದು ನ್ಯೂಸ್ ತ್ರೀ ಚಾನಲಲ್ಲಿ ಈ ಮಾಕುಟ್ಟದಿಂದ ವಿರಾಜಪೇಟೆಯವರೆಗೆ ಇರುವಂಥ ರಸ್ತೆಯ ಬದಿಯಲ್ಲಿ ಪ್ರವಾಸಿಗರು ಹಾಕುವಂಥ ಈ ಕಸಗಳನ್ನ ನಾನು ನೋಡಿದೆ. ಸಾಮಾನ್ಯವಾಗಿ ನಾನು ಆ ರಸ್ತೆಯಲ್ಲಿ ಓಡಾಡ್ತಾ ಇರ್ತೀನಿ. ಓಡಾಡುವಂಥ ಸಂದರ್ಭದಲ್ಲಿ ಅನೇಕ ಬಾರಿ ಈ ವಿಚಾರವನ್ನು ಗಮನಿಸಿದ್ದೀನಿ. ಇದು ಯಾಕೆ ಹೀಗೆ ಏನಾಗ್ತದೆ ಅನ್ನೋದು ಸಹ ನನಗೂ, ಇದು ಯಾಕೆ ಪ್ರವಾಸಿಗರಿಗೆ ಸ್ವಲ್ಪ ಆದರೂ ಜಾಗೃತಿ ಬೇಡವಾ, ಇಲ್ಲ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸ್ತಾ ಇಲ್ವಾ ಅಂತ ಹೇಳುವಂಥದ್ದು. ಯಾಕೆಂತಂದರೆ ಪರಿಸರ ಪ್ರೇಮಿಯಾಗಿ ಪರಿಸರವನ್ನು ನಾಶ ಮಾಡೋದು ಅಥವಾ ಪರಿಸರವನ್ನು ಹಾಳು ಮಾಡೋದು ತುಂಬ ಒಂದು ದುಷ್ಪರಿಣಾಮಗಳಿಗೆ ಕಾರಣವಾಗುವಂಥದ್ದು. ಆ ಒಂದು ಸುಂದರವಾದಂಥ ಪರಿಸರ ಇರುವಂಥದ್ದು, ಕಾಡು ಹೊಂದಿರುವಂಥ ಪ್ರದೇಶವನ್ನು ನಮ್ಮ ಈ ಬುದ್ಧಿವಂತ ಪ್ರಾಣಿ ಅಂತ ಅನ್ಸ್ಕೊಳ್ಳುವಂಥ ಈ ಮನುಷ್ಯ ಅದನ್ನು ಬೇಡವಾದಂಥ ಕಸಗಳನ್ನು ಅಲ್ಲಿ ಹಾಕೋದು, ಇದನ್ನು ಕೇವಲ ಅಧಿಕಾರಿಗಳಿಂದ ಮಾತ್ರ ತಡೆಗಟ್ಬೋದು ಅನ್ನೋದು ಸಹ ಸರಿಯಾಗಲಿಕ್ಕಿಲ್ಲ. ಎಲ್ಲ ಒಂದು ನಾಗರಿಕರು ಸಹ ಈ ಬಗ್ಗೆ, ಪ್ರಜ್ಞಾವಂತ ನಾಗರಿಕರು ಈ ಬಗ್ಗೆ ಗಮನ ಹರಿಸ್ಬೇಕು, ಇದನ್ನು ತಡೆಗಟ್ಟುವುದರಲ್ಲಿ ಶ್ರಮವಹಿಸಬೇಕು ಅಂತೇಳಿ ನಾನು ಈ ಮಾಧ್ಯಮ ಮಿತ್ರರಲ್ಲಿಯೂ ಎಲ್ಲರಲ್ಲಿಯೂ ಈ ಬಗ್ಗೆ ಒಂದು ಅವೇರ್ನೆಸ್ ಬರುವ ಹಾಗೆ ಮಾಡಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ವಿನೋದ್ ಮಾತಾಡ್ತಿದ್ದೀನಿ. ನ್ಯೂಸ್ ತ್ರೀ ಚಾನಲ್ನಲ್ಲಿ ಪರಿಸರದ ಬಗ್ಗೆ ಕಾಳಜಿ ಮೂಡಿಸುವಂಥ ಒಂದು ಅರಿವಿನ ಕಾರ್ಯಕ್ರಮ ಬಗ್ಗೆ ನೋಡಿದೆ. ತುಂಬ ಖುಷಿ ಖುಷಿ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ, ನಮ್ಮದು ಕೊಡಗು ಕಾವೇರಿ ಮಾತೆ ಅನುಗ್ರಹಿತ ಜಾಗ, ತುಂಬ ಸುಂದರವಾದ ಜಾಗ. ಇಂಥ ಪರಿಸರವನ್ನು ಕ್ಲೀನಾಗಿ ಇಟ್ಟುಕೊಳ್ಳುವಂಥ ನಮ್ಮ ಕರ್ತವ್ಯ, ಹಾಗೇನು ಸಾರ್ವಜನಿಕರ ಕರ್ತವ್ಯ ಮತ್ತು ಇಲ್ಲಿ ಬಂದು ಹೋಗೋ ಜನರ ಕೂಡ ಕರ್ತವ್ಯ. ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ನಮ್ಮ ಸೌಂದರ್ಯ ತಾಣವಾಗಿರೋದ್ರಿಂದ ಹೊರಗಿನಿಂದ ಜನ ಕೊಡಗಿಗೆ ಬರುವಂಥದ್ದು ಸರ್ವಸಾಮಾನ್ಯ. ಇಲ್ಲಿ ಬಂದಾಗ ಅವರು ಇಲ್ಲಿ ಬಂದು ನಮ್ಮ ನಾಡನ್ನು ಉಪಯೋಗಿಸ್ಕೊಳ್ತಾರೆ. ಆಮೇಲೆ ಅವರು ಇಲ್ಲಿಂದ ಹೋಗ್ಬೇಕಾದ್ರೆ ಏನೋ ಒಂದು ಬಿಟ್ಟು ಹೋಗ್ತಾರೆ. ಈಗ ನೋಡಿ, ನಾವು ಯಾವ್ದಾದ್ರು ಒಂದು ಹೋಟೆಲಲ್ಲಿ ಅಥವಾ ಒಂದು ಒಳ್ಳೆ ಮನೆಗೆ ಹೋದಾಗ ನಾವು ಅಲ್ಲಿ ಏನು ಟೀ ಕುಡಿದು ನ್ಯಾಪ್ಕಿನ್ ಯೂಸ್ ಮಾಡಿ ಬಾಳೆಹಣ್ಣು ತಿಂದು ಸಿಪ್ಪೆಯನ್ನು ನಾವು ಕಾಲು ಬುಡದಲ್ಲಿ ಹಾಕೋದಿಲ್ಲ. ಅದನ್ನು ನಾವು ಕೇಳ್ತೀವಿ, ಒಂದಿಲ್ಲ ಡಸ್ಟ್ಬಿನಲ್ಲಿ ಇಲ್ಲ ವೇಸ್ಟ್ ಹಾಕೋದಿಲ್ಲ ಅಂತ ಕೇಳ್ತೀವಿ. ಸೇಮ್ ಅದೇ ರೀತಿ ಜನ ಬಂದು ಹೋಗೋ ದಾರಿಯಲ್ಲಿ ಅವ್ರು ಎಲ್ಲಿ ನಿಲ್ಲಿಸ್ತಾರೆ ಅಂಥ ಜಾಗ ಸ್ಪಾಟ್ ನೋಡಿಬಿಟ್ಟು ನಾವು ಅವರಿಗೆ ಡಸ್ಟ್ಬಿನ್ ಇಡೋದು, ಪ್ಲಸ್ ನಾವು ಒಂದು ಸ್ಟೀಲ್ ಕೇಜನ್ನು ಇಟ್ಟಾಗ ಜನ ಅದನ್ನು ಯೂಸ್ ಮಾಡ್ತಾರೆ. ಅದು ಒಂದು ಅದಕ್ಕೆ ಸೊಲ್ಯೂಷನ್ ಆದರೆ ಒಂದು ಏಯ್ಟಿ ಪರ್ಸೆಂಟ್ ಅದರಲ್ಲೇ ಕವರ್ ಆಗ್ತದೆ. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಏನಿದೆ ಅಂತ ಹೇಳಿದ್ರೆ, ಈಗ ನೋಡಿ, ನಮ್ಮ ಈ ಮಾಕೂಟದಲ್ಲಿನೂ ಅಲ್ಲೊಂದು ಪಂಚಾಯತಿ ಮೆಂಬರ್ ಇದ್ದಾರೆ. ಅವರಿಗೆ ಒಂದು ಎರಡು ಜ ನಾಲ್ಕು ಜನದ ಬಲವನ್ನು ಕೊಟ್ಟು ಒಂದು ಗಾಡಿಯನ್ನು ಕೊಟ್ಟು ಅವರಿಗೆ ಅದನ್ನು ಕ್ಲೀನ್ ಮಾಡುವಂಥ ಸಪೋರ್ಟ್. ಈಗೇನು ಅರಣ್ಯ ಇಲಾಖೆಯವರು ಇಪ್ಪತ್ತು ರೂಪಾಯಿ ಏನು ಕ ದುಡ್ಡನ್ನು ಅಲ್ಲಿ ತಗೊಳ್ತಾ ಇದ್ದಾರೆ. ಅದನ್ನು ಯೂಸ್ ಮಾಡಿದ್ರೆ ಅದು ಆಟೋಮೆಟಿಕ್ ಅದನ್ನು ಅದರಲ್ಲಿ ಕವರ್ ಆಗ್ತದೆ ಅಂತ ನನ್ನ ಅನಿಸಿಕೆ. ಈಗ ನೋಡಿ, ಕುಶಾಲನಗರ ಮತ್ತು ಮಡಿಕೇರಿಗಳಲ್ಲಿ ಅತಿ ಹೆಚ್ಚು ರೆವಿನ್ಯೂ ಬರ್ತಾ ಇರೋದು ಹೊರಗಿನಿಂದ ಜನ ಬಂದೇ ಬರ್ತಾ ಇರೋದು ಅಲ್ಲಿ. ಆ ರೆವಿನ್ಯೂ ನೋಡಿ, ಅಲ್ಲಿ ಐವತ್ತು ಎಕರೆ ಜಾಗಕ್ಕೆ ಸಿಗುವಂಥ ಕಂದಾಯ ಎರಡು ಎಕರೆ ರೆಸಾರ್ಟ್ ನಡೆಸೋರು, ಹೋಮ್ ಸ್ಟೇ ನಡೆಸೋರ ಹತ್ರ ಸಿಗ್ತಾ ಇದೆ. ಆಗ ಆ ಇದು ಇದನ್ನು ನೀವು ಕೊಡಗಿನಿಂದ ಬರುವಂಥ ರೆವಿನ್ಯೂನ ಕೊಡಗಿಗೆ ಉಪಯೋಗಿಸಿ. ಹೊರಗಿನಿಂದ ಎಷ್ಟು ಜನ ಬರ್ತಾರೆ ಅಂತ ಹೇಳೋದು ಮುಖ್ಯ ಅಲ್ಲ. ಇಲ್ಲಿ ಸಹ ಇಲ್ಲಿಯ ಪ್ರಕೃತಿಯನ್ನು ನಾವು ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ನಾವು ಹಣವನ್ನು ಬಳಸ್ಕೊಂಡು ಬರೋರನ್ನ ಸ್ವಾಗತ ಮಾಡ್ಕೊಳ್ಬೋದು ಅಂತ ನನ್ನ ಅನಿಸಿಕೆ. ಇದೇ ರೀತಿ ಪರಿಸರ ಕ್ಲೀನಾಗಿ ಇಟ್ಕೊಳ್ಳುವಂಥ ಯಾವುದೇ ಅಭಿಯಾನವನ್ನು ಯಾವುದೇ ಸಂಸ್ಥೆಯಿಂದ ಮಾಡಿದ್ರು ನಾವು ಅವ್ರಿಗೆ ಸಹಕರಿಸಲಿಕ್ಕೆ ಎನಿ ಟೈಮ್ ರೆಡಿ ಇದ್ದೀವಿ. ವಿರಾಜಪೇಟೆಗೆ ಪೆರುಂಬಾಡಿ ಕಡೆಗೆ ಎಂಟ್ರಾಗುವ ರಸ್ತೆ ಏನಿದೆ, ಈ ರಸ್ತೆಯಲ್ಲಿನೇ ನೋಡಿ ಕೇರಳದಿಂದ ಬರುವಂಥ ಎಲ್ಲ ಮಾಲಿನ್ಯಗಳು, ಕಸಗಳು ಎಲ್ಲ ಇದು ಇದನ್ನು ನಾವು ನಮ್ಮ ಏನು ಸ್ವಾಗತ ದ್ವಾರ ಅಂತ ಏನು ಹೇಳ್ತೀವಿ ಕೊಡಗಿಗೆ, ಅದನ್ನು ನಾವು ಅತ್ಯಂತ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಮತ್ತು ಇಲ್ಲಿ ಬರುವ ಯಾವುದೇ ಗಾಡಿಗಳೆಲ್ಲ ಎಲ್ಲರೂ ಹಾಕೋದಿದ್ರೆ ಎನಿ ಟೈಮ್ ಸಾರ್ವಜನಿಕ ಯಾರಾದರೂ ಒಂದು ವ್ಯಾಟ್ಸಪ್ಪಲ್ಲಿ ಒಂದು ಫೋಟೋ ತೆಗೆದು ಎಲ್ಲರಿಗೆ ಗ್ರೂಪ್ಗಳಲ್ಲಿ ಹಾಕ್ಬಿಡಿ, ಆಟೋಮೆಟಿಕ್ ಅವೇರ್ನೆಸ್ ಮೂಡಿಸ್ಕೊಂಡು, ಇಲ್ಲ ಗೌರ್ಮೆಂಟಿಂದ ಫೈನ್ ಹಾಕ್ಸ್ಬಿಟ್ಟಾದರೂ ಒಂದು ಸತಿ ಈ ಫೈನ್ ಬಂತು ಅಂತ ಹೇಳಿದ್ರೆ ಎಲ್ಲ ಕಡೆಯೂ ಮೆನ್ಷನ್ ಆಗ್ತದೆ. ಕೊಡಗಿನಲ್ಲಿ ಈಗೀಗ ಕಸ ಬಿಸಾಕಿದ್ರೆ ಫೈನ್ ಹಾಕ್ತಾರೆ, ಗೊತ್ತಾಗ್ತದೆ. ಅವು ನಾವು ಜನರು ನಮ್ಗೆ ಒಟ್ಟಿಗೆ ಸಹಕರಿಸ್ತಾರೆ ಅಂತ ನನ್ನ ಅನಿಸಿಕೆ.